ಶರತ್ ಜೋಯಿಸ್ ಅವರು ಖ್ಯಾತ ಯೋಗಪಟು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಕಿದ್ದಂಥವ್ರು. ಅವ್ರಿಗೀಗ ಹೃದಯಾಘಾತ ಆಗಿದೆ, ಆಗಿ ತೀರೋಗಿದ್ದಾರೆ ಅಂತ. ಅಷ್ಟು ಚಿಕ್ಕ ವಯಸ್ಸಿಗೆ ಮೇಡಮ್ ಹೃದಯಾಘಾತ ಆಗುತ್ತೆ ಅಂದರೆ ಏನು ನಿಮ್ಮ ಮೆಡಿಕಲ್ ಪ್ರಕಾರ?
ಈಗ ಚಿಕ್ಕ ವಯಸ್ಸಲ್ಲಿ ಹೃದಯಾಘಾತ ಆಗೋದಕ್ಕೆ ಎಷ್ಟೋ ಕಾರಣಗಳಿವೆ. ಶರತ್ ಜಾಯ್ಸ್ಗೆ ಆಗಿದ್ದು ಹೃದಯಾಘಾತನೇನಾ ಅಥವಾ ಬೇರೆ ಏನಾದರೂ ಆಗಿತ್ತಾ ಅನ್ನೋದು ಹೇಳೋದು ಕಷ್ಟ. ಯಾಕೆಂದರೆ ಈಗ ಸಡನ್ ಡೆತ್ಗೆ ಎಷ್ಟೋ ಕಾರಣಗಳಿವೆ. ಬಟ್ ಏನಂದರೆ ನಾವು ಅಟಾಪ್ಸಿ ಮಾಡಿದ್ರೆ ಮಾತ್ರ ಈಗ ಹಾರ್ಟ್ ಅಟ್ಯಾಕೇ ಆಗಿದ್ದು ಅಥವಾ ಬೇರೆ ಏನೋ ಆಯಿತು ಅಂತ ಹೇಳುವಂಥದ್ದು. ಈಗಿರೋ ಸಿಚುವೇಷನಲ್ಲಿ ಸಡನ್ ಡೆತ್ಗೆ ಎಷ್ಟೋ ಕಾರಣಗಳಿದೆ. ಸಿಚುವೇಶನ್ ಪ್ರಕಾರ ನಾವು ಯಾವ ಕಾರಣ ಅಂತ ಹೇಳ್ಕೊಬೋದು ಅಷ್ಟೇ.
ಏನು ಕಾರಣ ಇರಬಹುದು?
ಸೊ ಈಗ ಶರತ್ ಜೋಯಿಸ್ ಅವರು ಯೋಗ ಪ್ರಾಕ್ಟೀಸ್ ಮಾಡಿದ್ದಾರೆ ಇಷ್ಟೊಂದು ವರ್ಷಗಳಲ್ಲಿ. ಸೊ ಯೋಗ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಡೆಫಿನೆಟ್ಲಿ ಅವ್ರ ಹೆಲ್ತು ಚೆನ್ನಾಗಿರುತ್ತೆ, ಅದರಲ್ಲಿ ಡೌಟ್ ಏನಿಲ್ಲ. ಬಟ್ ಬೇರೆ ರೀತಿಯ ಅವ್ರಿಗೆ ಶುಗರ್ ಇರ್ಬೋದು, BP ಇರ್ಬೋದು, ಬೇರೆ ಏನಾದರೂ ಇತ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ, ಅದೊಂದು. ಇನ್ನೊಂದು, ಅವರು ಕಂಟಿನ್ಯೂಸ್ ಟ್ರಾವೆಲ್ ಮಾಡ್ತಾ ಇದ್ದಿದ್ದರಿಂದ ಕೆಲವೊಮ್ಮೆ ಫ್ಲೈಟ್ ಟ್ರಾವೆಲ್ ನಾವು ಮೋರ್ ದೆನ್ 4 hours 5 hours ಮಾಡುವಾಗ ಕಾಲಲ್ಲಿ ರಕ್ತ ಹೆಪ್ಪುಕಟ್ಟುವಂಥ ಚಾನ್ಸಸ್ ಇರುತ್ತೆ. ಅದನ್ನು ಡೀಪ್ ವೀನಸ್ ಥ್ರಾಂಬೋಸಿಸ್ ಅಂತ ಹೇಳ್ತೀವಿ. ಆ ಥರ ಬೈ ಚಾನ್ಸ್ ರಕ್ತ ಹೆಪ್ಪುಕಟ್ಟಿತ್ತು, ಆ ಸಿಚುವೇಷನಲ್ಲಿ ನಾವು ಬೈ ಚಾನ್ಸ್ ಏನಾದರೂ ಈ ಥರ ಹೈಕಿಂಗ್ ಅಥವಾ ಸ್ಟ್ರೈನ್ ಮಾಡುವಂಥ ಕೆಲಸ ಮಾಡುವಾಗ ಕೆಲವೊಮ್ಮೆ ಕಾಲಲ್ಲಿರುವಂಥ ಕ್ಲಾಟು ಶ್ವಾಸಕೋಶಕ್ಕೆ ಹೋಗ್ಬೋದು. ದೊಡ್ಡ ಪೀಸ್ ಕ್ಲಾಟ್ ಹೋದರೆ ಪಲ್ಮರಿ ಎಂಬಾಲಿಸಮ್ ಅಂತ ಹೇಳ್ತೀವಿ, ಮ್ಯಾಸಿವ್ ಪಲ್ಮರಿ ಎಂಬಾಲಿಸಮ್. ಅದರಿಂದ ಸಡನ್ನಾಗಿ ಹಾರ್ಟ್ ನಿಂತು ಹೋಗುವಂಥ ರಿಸ್ಕ್ ಇರುತ್ತೆ. ಅದು ಹಾರ್ಟ್ ಅಟ್ಯಾಕ್ ಅಲ್ಲ. ಸೆಕೆಂಡ್ ಥಿಂಗ್ ಏನಂದರೆ ಹೈ ಆಲ್ಟಿಟ್ಯೂಡ್ ಪಲ್ಮರಿ ಎಡಿಮಾ ಅಂತ ಹೇಳ್ತೀವಿ. ಸೊ ಕೆಲವೊಮ್ಮೆ ಸರ್ಟನ್ ಜೆನೆಟಿಕಲಿ ಪ್ರೀಡಿಸ್ಪೋಸ್ಡ್ ಇಂಡಿವಿಜುವಲ್ಸಲ್ಲಿ ನಾವು ಝೀರೋ ಲೆವೆಲ್ಲಿಂದ ಸಡನ್ನಾಗಿ ಒಂದು 1500 ಅಥವಾ 2000 ಮೀಟರ್ಸ್ ಲೆವೆಲ್ಗೆ ಹೈಕ್ ಮಾಡುವಾಗ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗೋದ್ರಿಂದ ಸಡನ್ನಾಗಿ ಹೈ ಆಲ್ಟಿಟ್ಯೂಡ್ ಪಲ್ಮರಿ ಎಡಿಮಾ ಆಗ್ಬೋದು. ಆ ಥರ ಆದಾಗ ಸಡನ್ ಹೈಪಾಕ್ಸಿಯಾಯಿಂದ ಹಾರ್ಟ್ ನಿಂತೋಗುವಂಥ ರಿಸ್ಕು ಇರುತ್ತೆ. ಅದು ಸೆಕೆಂಡ್ ರೀಸನ್. ಮೂರನೇದೇನೆಂದರೆ, ಈಗ ಬೈ ಚಾನ್ಸ್ ನಾನು ದಿನವೂ ದಿನನಿತ್ಯ ಮಾಡುವಂಥ ಚಟುವಟಿಕೆ ಏನು ಅಂತ, ಈಗ ಮೈಲ್ಡ್ ಲೆವೆಲ್ ಆ್ಯಕ್ಟಿವಿಟಿ ಇರ್ಬೋದು, ಮಾಡ್ರೇಟ್ ಲೆವೆಲ್ ಆ್ಯಕ್ಟಿವಿಟಿ ಇರ್ಬೋದು, ಅಥವಾ ಹೈ ಇಂಟೆನ್ಸಿಟಿ ಆ್ಯಕ್ಟಿವಿಟಿ ಇರ್ಬೋದು. ಬಟ್ ನಾನು ದಿನವೂ ಮೈಲ್ಡ್ ಅಥವಾ ಮಾಡ್ರೇಟ್ ಲೆವೆಲ್ ಮಾಡಿಬಿಟ್ಟು ಒಂದಿನ ಸಡನ್ನಾಗಿ ಹೈ ಇಂಟೆನ್ಸಿಟಿ ಮಾಡ್ತೀನಿ ಅಂತ ಬಂದಾಗ ಹಾರ್ಟ್ ಅದನ್ನು ತಡೆಯೋದು ಕಷ್ಟ ಆಗುತ್ತೆ. ಸೊ ಹೈ ಇಂಟೆನ್ಸಿಟಿ ಮಾಡಬಾರ್ದು ಅನ್ನೋದಲ್ಲ, ಗ್ರೇಡೆಡ್ ಆಗಿ ಹೋಗಬೇಕು. ಈಗ ಬೈ ಚಾನ್ಸ್ ನಾನು ಯಾವತ್ತೂ ಚಾಮುಂಡಿ ಬೆಟ್ಟ ಹತ್ತಲಿಲ್ಲ, ಈಗ ಸಡನ್ನಾಗಿ ಒಂದಿನ ಹತ್ತಬೇಕು ಅಂತ ನನಗೆ ಆಸೆ ಬಂದಿದೆ. ಆವಾಗ ನಾನೇನು ಮಾಡಬೇಕು? ನಿಧಾನಕ್ಕೆ ಹತ್ತಬೇಕು. ಎಷ್ಟು ನನ್ನಿಂದ ತಡೆಯೋಕ್ಕಾಗುತ್ತೋ ಆ ಲೆವೆಲಲ್ಲಿ ನಿಂತು ಹತ್ತಬೇಕು. ಇಲ್ಲ ಕೆಲವರು ವೆಟ್ರನ್ಸ್ ಇರ್ತಾರೆ, ದಿನ ಹತ್ತೋರು ಅಥವಾ ದಿನ 2-3 ಸತಿ ಹತ್ತೋರು ಇರ್ತಾರೆ. ಒಂದೇ ಸ್ಪೀಡಲ್ಲಿ ಜಸ್ಟ್ ಒಂದು 15 ನಿಮಿಷದಲ್ಲಿ ಹತ್ಬಿಡ್ತಾರೆ. ಅವ್ರ ಥರ ನಾನು ಹತ್ತಬೇಕು ಅಂತ ಯೋಚನೆ ಮಾಡಬಾರ್ದು.
ಅಂದರೆ ನಮ್ಮ ಸ್ಟ್ರೆಂತ್ ಏನಿರುತ್ತೋ ಅದಕ್ಕೆ ತಕ್ಕಂಗೆ ಮಾಡಬೇಕು.
ಅದಕ್ಕೆ ತಕ್ಕಂತೆ ಮಾಡುವಾಗ ಹಾರ್ಟ್ ಮೇಲಿರುವಂಥ ಒತ್ತಡ ಜಾಸ್ತಿ ಇರಲ್ಲ. ಸೊ ಆವಾಗ ಇವರು ಹೈಕಿಂಗ್ ಹೋಗಿದ್ದಾರೆ, ಹೈಕಿಂಗ್ ಸಡನ್ನಾಗಿ ಆ ಇನ್ಕ್ಲೈನಲ್ಲಿ ತುಂಬ ಇನ್ಕ್ಲೈನ್ ಹೋದಾಗ ಫಾಸ್ಟಾಗಿ ಹೋದರೆ ಅದನ್ನು ಹಾರ್ಟ್ ತಡೆಯೋಕ್ಕಾಗಲ್ಲ ಆವಾಗ.
ಒಂದು ವೆದರ್ ಚೇಂಜ್ ಆದಾಗಲೂ ಆ ಥರದ್ದು ಏನಾದರೂ ಆಗ್ಬೋದಾ ಮೇಡಮ್?
ಆ್ಯಂಡ್ ಇನ್ ಆಗ್ಬೋದು ಡೆಫಿನೆಟ್ಲಿ, because weather ತಕ್ಕಂತೆ ಕೆಲವೊಮ್ಮೆ ರಕ್ತನಾಳ ಸಣ್ಣ ಆಗೋದು, ದಪ್ಪ ಆಗೋದು, ಸ್ಪ್ಯಾಸಮ್ ಅಂತ ಹೇಳ್ತೀವಿ, ಅದೆಲ್ಲ ಆಗುವಂಥ ಚಾನ್ಸಸ್ಸು ಇರುತ್ತೆ. ಅಲ್ಲಿ ಮೋಸ್ಟ್ಲಿ 2 degrees to 8 degrees ಏನಾದರೂ ಇದ್ದಿರ್ಬೋದು. ಆ ಟೈಮಲ್ಲಿ ಅವರು ಬೈ ಚಾನ್ಸ್ ಕರೆಕ್ಟಾಗಿರುವಂಥ ಬಟ್ಟೆ ಧರಿಸದೇ ಇದ್ರೂ ಪ್ರಾಬ್ಲಮ್ ಆಗ್ಬೋದು. Because ಎಷ್ಟೋ ಜನ ಹಿಮಾಲಯಾಸ್ ಹೋಗ್ತೀವಿ, ಹಿಮಾಲಯಾಸ್ ಹೋದಾಗ ಬೈ ಚಾನ್ಸ್ ನಾವು ನಮ್ಮನ್ನು ವಾರ್ಮ್ ಇಡದೇ ಇದ್ದರೆ ಅಥವಾ ಕರೆಕ್ಟಾಗಿ ನೀರು ಕುಡಿದೇ ಇದ್ದರೆ, ಡಿಹೈಡ್ರೇಷನ್ ಆದರೆ ಆ ಹೈ ಆಲ್ಟಿಟ್ಯೂಡಲ್ಲಿ ಇದೇ ಥರ ಹೈ ಆಲ್ಟಿಟ್ಯೂಡ್ ಪಲ್ಮನರಿ ಎಡಿಮಾ ಆಗಿ ತೀರಿ, I mean mortality ಆಗುವಂಥವ್ರು ತುಂಬ ಜನ ಇದ್ದಾರೆ. ಆ್ಯಂಡ್ not just ಈಗ ಅನ್ಹೆಲ್ತಿ ಇರೋರು ಮಾತ್ರ ಡೆತ್ ಆಗಲ್ಲ ಹಿಮಾಲಯಾಸಲ್ಲಿ, ತುಂಬ ಫಿಟ್ ಇರೋರು ಡೆತ್ ಆಗ್ತಾರೆ only because of dehydration, high altitude pulmonary oedema. So ಅದು ನಮಗೆ ಬೈ ಚಾನ್ಸ್ ಅವೇರ್ನೆಸ್ ಇದೆ, ತಿಳುವಳಿಕೆ ಇದೆ ಅಂದರೆ ಅದಕ್ಕೆ ತಕ್ಕಂತೆ ನಾವು ಅದನ್ನು ಕೇರ್ ತಗೋತೀವಿ. ಸೊ ಇದೂ ಅದೇ ಥರ ಒಂದು ರೀತಿಯ ಪ್ರಾಬ್ಲಮ್ ಇದ್ದಿರ್ಬೋದು, ಅದು ಹೇಳೋದು ಕಷ್ಟ ಈಗ.
ಈಗ ಕೆಲವರು ಕೋವಿಡ್ ವ್ಯಾಕ್ಸಿನ್ ತಗೊಂಡಿದ್ರಿಂದ ಈ ರೀತಿ ಆಗಿರಬಹುದು ಅನ್ನುವಂತಹ ಅನುಮಾನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ, ಹಂಗಾಗಿರ್ಬೋದಾ?
ಬಟ್ ಅದು ಇರ್ಬೋದು, ಬಟ್ ವ್ಯಾಕ್ಸಿನ್ ಮಾತ್ರ ಅಲ್ಲ, ಕೋವಿಡ್ ಇನ್ಫೆಕ್ಷನ್ನೇ ನಮ್ಮ ದೇಶದಲ್ಲಿ ತುಂಬ ಜನರಿಗೆ ಇನ್ಫೆಕ್ಷನ್ನಿಂದಾನೇ ಹಾರ್ಟ್ ಅಟ್ಯಾಕ್ ಆಗಿರೋರು ಎಷ್ಟೋ ಜನ ಇದ್ದಾರೆ. ಸೊ ವ್ಯಾಕ್ಸಿನಾ ಇನ್ಫೆಕ್ಷನಾ ಅಂತ ಹೇಳೋದೆಲ್ಲ ಕಷ್ಟ. ಆ್ಯಂಡ್ ಈಗ ಸದ್ಯಕ್ಕಂತೂ ನಮಗೆ ಡೆಫಿನೆಟಾಗಿ ಡೇಟಾ ಇಲ್ಲ, ಈಗ ಇದರಿಂದನೇ ಆಗ್ತಾಯಿದೆ ಅಥವಾ ಕೋವಿಡಿಂದಾನೇ ಆಗ್ತಾಯಿದೆ ಅನ್ನೋದು ಡೇಟಾ ಆ ಥರ ಇಲ್ಲ. ಸೊ ಆ ರೀತಿಯಲ್ಲಿ ಹೇಳೋದು ಕಷ್ಟ. ಪ್ಲಸ್ ಅವರು ಮೋರ್ ದೆನ್ 50 ಇಯರ್ಸ್ ಆಗಿರೋದ್ರಿಂದ ಕೆಲವೊಮ್ಮೆ ರಕ್ತನಾಳದ ಪ್ರಾಬ್ಲಮ್ ಇರುವಂಥ ಚಾನ್ಸಸ್ ಇರುತ್ತೆ. ಓಕೆ, ಬಟ್ ಅದು ನಾವು ಚೆಕ್ ಮಾಡಿದ್ರೆ ಮಾತ್ರ ಗೊತ್ತಾಗುವಂಥದ್ದು. ಸೊ ಹೇಗೆ ಚೆಕ್ ಮಾಡ್ತೀವಿ? ಈಗ ನಾವು ಟ್ರೆಡ್ಮಿಲ್ ಟೆಸ್ಟ್ ಮಾಡಬೇಕು ಅಥವಾ CT coronary angiogram ಮಾಡಬೇಕು. ಆ ಥರ ಮಾಡಿದಾಗ ನಮಗೆ ಓಕೆ ರಕ್ತನಾಳದಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ. ಅದು ಗೊತ್ತಿಲ್ಲದೆ ಕೆಲವೊಮ್ಮೆ ಸೈಲೆಂಟ್ ಆಗಿರುವಂಥ ಕಾಯಿಲೆ ಈ ಥರ ಸಿಚುವೇಷನಲ್ಲಿ ಹೈಕಿಂಗ್ ಆ ಥರ ಹೈ ಇಂಟೆನ್ಸಿಟಿ ಮಾಡುವಾಗ ಕೆಲವೊಮ್ಮೆ sudden plaque rupture, heart attack ಆಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ.